ಬರಂಗಿಲ್ಲ ಮೂಕನಿ.
ಏ ಮಾಸ್ತರ, ಅಂಗಡಿ ಹೋದ್ರೆ ಸಾಕು, ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿಬೇಕು ಕರಿಬೇಕು.
ಏ ನಿನ್ನ ಕೈ ಮುಗಿತೀನಿ, ನಾನು ಆಸ್ತಿನ ಬೇಡ ಪಾಸ್ತಿನ ಬೇಡ.
ಮಾಸ್ತರ್, ನೀ ತಪ್ಪ ತಪ್ಪು ತಿಳ್ಕೊಂತಿ, ಜನ ಕರೆ ಕರೆ ತಿಳ್ಕೊಳಕತ್ತಾರ, ನೀ ಒಬ್ಬನೇ ತಪ್ಪ ತಪ್ಪು ತಿಳ್ಕೊಳಕತ್ತಿ.
ಆಯ್ತು ಆಯ್ತಪ್ಪ, ಅದೇನ್ ಡೈಲಾಗ್ ಹೇಳಿನಲ್ಲ ಅದನ್ನ ಅಟ್ಟೆ ಹೇಳ ಸಾಕು.
ಹ
ನೀನು ಆಸ್ತಿನ ಬೇಡ ಪಾಸ್ತಿನ ಬೇಡ.
ಹಾ ಆಯ್ತು, ಹಾ ಬಾ.
ಬರ್ಲೆ?
ಈಗೇನ್ ಮಾಡ್ಬೇಕು?
ನಾ ಹೆಂಗ್ ಹೇಳ್ತೀನಿ ಡೈಲಾಗ್ ಹೇಳ್ಕೊಡ್ಬೇಕ.
ಓ, ನೀ ಹಿಂದಂದೆ ಅನ್ಬೇಕು.
ಹಾ ಬರ್ಲೆ?
ಬಾ.
ಹೇಗಪ್ಪಲೆ?
ಹೇಗಪ್ಪಳೆ? ಹಾ, ನೀಚೆ ಕ್ಯಾ ಹೈ?
ಏ ಡೈಲಾಗ್ ಹೋಗ್ ಹಂಗೆ.
ನನ್ನ ಗಂಡ ಎಲ್ಲದರ ಊರ ಮಂಗ್ಯ.
ಯಪ್ಪ,
ಯಾಕಪ್ಪ ಗಂಡ ಬೇಕಿಲ್ಲ? ಗಂಡ ಬೇಕಿಲ್ರಿ? ಬೇಕು. ನನ್ನ ಗಂಡ ಇದ್ರ ಅಡ್ಡಿಲ್ಲ ಹೇಳ್ತೀನಿ, ಇಲ್ಲಾಂದ್ರೆ ಉದಯ ಸರ ನನ್ನ ಗಂಡ.
ನಿನ್ನ ಗಾಡ ಸತ್ತಾನ ಸತ್ತಾನ ಹೇಳಿನ ಬಾ.
ಏ, ನಾನು ಸತ್ರ ಏನಾತು? ನನ್ನ ಗಂಡ ಬೇಕು. ಆ ನಿನ್ನ ಮತ್ತೆ ಮತ್ತೆ ಹಾಕ್ಲಿ ಗಂಡನ ಕರ್ಸು.
ತರ್ತೀನಿ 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 ಸುಮ್ಮನೆ.
ಹಾ,
ಅಪ್ಪ ಯಾರೇ ಒಬ್ರು ಸಣ್ಣ ಹುಡುಗರು ಇದ್ರು ಬರೋ
ಕರ್ಸು ಅಂದ ಗಂಡ ಕರ್ಸ.
ಬರೀ ಸುಮ್ಮ ಮಕ್ಕಳದಲ್ಲ ಅಟ್ಟೆ ಬಾ. ಹೌದು ಅಮಾತ ಅಮಾತ ಹೇಳ್ತಾರೆ ಬಾ ಬಾ.
ಏ, ಎಷ್ಟು ಮಂದಿ ಕರ್ಸು ಗಂಡನ?
ಏ ಒಬ್ಬನೇ ಬಂದನವ ಸುಮ್ಕೊಂಡ್ರ ಮಜಾಕ್ ಮಾಡಕ್ ಹೋಗ್ಬೇಡ.
ಹೌದಾ?
ನನ್ನ ಜೀವ ಎತ್ತಾಕ ಬಂದಾರ ಪುಣ್ಯಾತ್ಮ. ಅಪ್ಪಿ ನೀ ಸುಮ್ಮ ಮಕ್ಕೊಬಿಡ, ಸುಮ್ಮ ಮಕ್ಕೋಲ್ಲ. ಹಾ ಮಜಾಕ್ ಮಾಡಕ್ ಹೋಗ್ಬೇಡ. ಏನ ಜನ ಹೊಡಿತಾರ, ರೊಕ್ಕ ಕೊಟ್ಟು ಬಂದಾರ ನಾಟಕ ನೋಡಾಕ. ಗಂಡನ ಬೀಡಿದಿ ತಂದಿ ನಾನು ಡೈಲಾಗ್ ಬರ್ಲಿ.
ಏ ಮಾಸ್ತರ್, ಏ ಮಾಸ್ತರ್, ಇಟ್ಟಿಟ್ಟು ಚಡ್ಡಿ ಹಾಕೊಳ್ಳೋರು ನನ್ನ ಗಂಡ ಅಲ್ಲ.
ಏನೋಲೆ ಏನೋಲೆ
ಒಂದು ಲೇವಲ್ಲ ಬೇಕು ಚಂದ ಗಂಡಲ್ಲಿ ನಾ ಬರ್ತೈತೆ ಅಂತ ಕೂತೈತೆ ಅಲ್ಲಿ ಗಂಡ ಕೈ ನೋಡಲಿ, ಟೊಳಕು ಟೊಳಕು ಗಾಂಧಿ ಮಹಾತ್ಮ.
ಏಯ್ ಏಯ್ ಕರ್ಕೊಂಡೋಗಿ ಸಂಸಾರ ಮಾಡ್ತೇನೆ. ಸುಮ್ ಡೈಲಾಗ್ ಹೇಳಲೆ, ಮಜಾಕ್ ಮಾಡಕ್ ಹೋಗ್ಬೇಡ. ಹೇಳ್ತೀನಿ ಮೊದಲೇ ಬಿ ಪಿ ಮೊದಲೇ ಹಾರ್ಟ್ ಪೇಷಂಟ್.
ಆಯ್ತು ಆಯ್ತು ಆಯ್ತು.
ಬರ್ಲೆ?
ಏ ಮಾಸ್ತರ, ಬಾಯ್ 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 ಬಾಯ್.
ಮತ್ತೇನಾಯ್ತು ನಿನಗೆ?
ಏ ಬಾಯ್ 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 ಬಾಯ್.
ಏನಾಯ್ತು?
ಇಲ್ಲ ನೋಡಿ, ನನ್ನ ಗಂಡನ ಚಡ್ಡಿ ತೂತು ಬಿದ್ದೈತಿ.
ಏಯ್ ಅವನ ಮುಖ ನೋಡಿ ಡೈಲಾಗ್ ಹೇಳತ್ತೇಳಿ, ಅವನ ಚಡ್ಡಿ ನೋಡಲ್ಲ.
ಏ ದೇಖೋ ಜಾಕ ಜನ.
ಏ ಅಪ್ಪಿ ನಿನ್ ಕೈ ಮುಗಿತೀನಿ, ನನಗೆ ಗೊತ್ತಿತ್ತು ಅದಕ್ಕೆ ವಾದಲ್ಲ ಹಾಕತ್ತಿದ್ದೀನಿ. ಅಟ್ಲೀಸ್ಟ್ ಗಣಮಕ್ಳ ಮರ್ಯಾದೆ ಹೆಂಗ್ ಕಾಪಾಡಕ್ ಹೋಗ್ಬೇಕು ಅಂತ ತೂತು ಬಿದ್ದಾಗ ಕೈ ಇಟ್ಟು ಮ್ಯಾನೇಜರ್ ಮಾಡ್ಕೋಬೇಕು. ಸುಮ್ಮ ಕೈ ಇಡು, ಪ್ರಶ್ನೆ ಮಾಡಬಾರ್ದು. ಏಯ್ ಡೈಲಾಗ್ ಹೇಳ ಮಗನ.
ಆಯ್ತು ಆಯ್ತು, ಬಾ ಬಾ.
ಬರ್ಲೆ?
ಎಮ್ಮಾಸ್ತರ ಎಮ್ಮಾಸ್ತರ, ನಿನ್ನ ಕರಿ ಚಡ್ಡಿ ತಳಗ್ ಬಿತ್ತು ನೋಡಲ್ಲಿ, ಕರಿ ಚಡ್ಡಿ ತಳಗ್ ಬಿತ್ತು.
ಏನಲ್ಲ ಇದಕ್ಕ ಯಮರಾಜರ ಕಿರೀಟ ಅಂತಾರೆ. ಇದಕ್ಕೆ ನಿಮ್ಮ ಊರಾಗ ಚೊಡ್ಡಿ ಎಲ್ಲ ನೆತ್ತಿ ಹಾಕೋತಾರ.
ಇಲ್ಲ, ಕೆಳಗ್ ಬಿತ್ತು, ಕರಿ ಚಡ್ಡಿನ ಬಿತ್ತು ಅಲ್ಲಿ.
ಏ ನನ್ನ ಡೈಲಾಗ್ ನೀ ಯಾಕೆ ಹೇಳ್ತೀರೇನು?
ಏ ನಿಂಡಿಲಾಗ ಹೇಳರು, ಏ ನಿನ್ನ ಯಾರ ಸರಿಯ ಕಡೆ.
ನಾನಾಗ ನೀ ಯಾಕೆ ಕೇಳ, ಮತ್ತೆ ಯಾರು ಕೇಳ.
ನನ್ನ ಗಂಡ ನನ್ ನೋಡಕತ್ತನ, ನಾನ್ ನನ್ನ ಗಂಡ ನೋಡಕತ್ತೀನಿ. ಚೀ ಕಳ್ಳ,
ಏ ಬಿಡ
ಅಯ್ಯೋ
ಬಿಡೋದು
ಸುಮ್ಮನೆ ತಪ್ಪ ಕೈಗೆ.
ಟೇಸ್ಟ್ ನೋಡಿ ಉಪ್ಪು ಬಿಡ್ತಿದ್ದಲ್ಲ. ಮಜಾಕ್ ಮಾಡಕ್ ಹೋಗ್ಬಿಡ, ಲಾಸ್ಟ್ ಚಾನ್ಸ್. ಜನ ಹೊಡಿತಾರ, ರೊಕ್ಕ ಕೊಟ್ಟು ಬಂದಾರ ನೋಡಾಕ.
ಹಾ ಬಾ, ಓಕೆ, ಬಾ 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 ಬಾ.
ಹಾ ಲಾಸ್ಟ್ ಚಾನ್ಸ್ ನೋಡ್ ಬಂದ.
ಯವ್ವ ಏನ್ರೆ ನಾನು ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಅಂದ್ರ ಚಪ್ಪಲಿ ಬಿಟ್ಟಿತ್ತು ನೋಡು.
ಹ್ಮ್ ಯಮಗ ಹೊಡೆದ್ರೆ ನಿನ್ನ ಗಂಡನ ನಿನ್ನ ನನ್ನ ಮೂರು ಮಂದಿನ ಕೂಡೆ ಹೋಯ್ತಾನ.
ಹಾ ಏ ಮಾಸ್ತರ, ಯಾವ ಹೇಳ್ತಿ ಗಂಡನ ಪ್ರಾಣ ತಗೊಂಡು ಹೋಗ್ತಾರೆ ಸುಮ್ಕೊಂಡಿರ್ತಾಳ್ರಿ ಹಾಕಿ ರೂಪದ.
ಫೀಲಿಂಗ್ ಕರೆಕ್ಟ್ ಐತಿ, ಡೈಲಾಗ್ ತಪ್ಪೈತಿ.
ಹಾ ಹಾ ಏ
ಏನ್ ಐ ಎಟ್ಟು ಕಲ್ಸಿ ಅಟ್ಟೆ ಹೇಳ್ಬೇಕು, ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತ್ ಬಾ ಬಾ ಬಾ.
ಲಾಸ್ಟ್ ಚಾನ್ಸ್ ನೋಡಿದ್ರು ನೀನು.
ಯವ್ವ ಏನ್ರಿ ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲಾಂದ್ರೆ ಒಟ್ಟು ತಗೊಂಡು ಬರ್ತಾನೆ. ಏ ಯಾವ ಮಾಸ್ತರ್? ಹಾ ಓ ಓ ಒಂದ್ ಸಲ ಚೆಕ್ ಮಾಡ್ತೇನೆ ತಡಿ, ಒಂದ್ಸಲ ಹೋಗೋ ಇದ್ರ ಮುದ್ದೆ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ರಿ, ಇದ್ರ ಮುದ್ದೆ ಮದ್ದು ಹಾಕ್ಲಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ. ಯಪ್ಪ ನಾಟಕ ಮುಗೀತು, ಕೈ ಬಿಡು, ಮುಗೀತು, ಥಿಯೇಟರ್ ಕ್ಲೋಸ್ ಕರೋ.
ಓಕೆ, ದಯವಿಟ್ಟು ಖುಷಿ ಅನಿಸಿದ್ರೆ ಮಾತ್ರ ಚಪ್ಪಾಳೆ. ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾವಿದರು. ಓಕೆ, ಬನ್ನಿ ಕಾರ್ಯಕ್ರಮನ ಮತ್ತೆ ಮುಂದುವರಿಸೋಣ. ಓಕೆ, ಬನ್ನಿ ಈಗ ಕಾರ್ಯಕ್ರಮನ ಮತ್ತೆ ಮುಂದುವರ್ಸ್ಕೊಂಡು ಹೋಗೋಣ. ಈಗ ತಂಡದ ಖ್ಯಾತ ನೃತ್ಯಗಾರ್ತಿ ಸಹೋದರಿ ಸುಜಾತ ಅವರಿಂದ ಈಗ ಮುಂದಿನ ನೃತ್ಯ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.